ಬಡವರು ಇರ್ಲಿ ಅಥವಾ ಶ್ರೀಮಂತರು ಇರ್ಲಿ, ದುಡ್ಡು ಇದ್ದರೆ ಬನ್ನಿ ಈ ನಂದಗಡ್ ಪೊಲೀಸ್ ಠಾಣೆಗೆ. ನೊಂದ ಬಡವರಿಗೆ ಕಿಂಚಿತ್ತು ಕಿಮ್ಮತ್ತು ಇಲ್ಲ ಈ ಪೊಲೀಸ್ ಠಾಣೆಯಲ್ಲಿ. ನೋಡಿ ಮತ್ತು ಕೇಳಿ ಈ ಸ್ಟೋರಿ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಪಟ್ಟಣದ ಯುವತಿಯೊಂದಿಗೆ ಮದುವೆಯಾದ ಬೆಳಗಾವಿ ಜಿಲ್ಲೆಯ ಖಾನಾಪುರ್ ತಾಲೂಕಿನ ಹಿಡಕಲ್ ಗ್ರಾಮದ ಯುವಕ. ಮದುವೆಯಾಗಿ ನಾಲ್ಕೈದು ವರ್ಷ ಕಳೆದ್ರೂ ಕೂಡ ಹೆಂಡತಿ ಕಡೆಗೆ ತಿರುಗಿ ಕೂಡ ನೋಡದ ಗಂಡ ಈತ. ಇವತ್ತು ಬೇರೆ ಹೆಣ್ಣಿನ ಜೊತೆ ಮದುವೆಯಾಗಲು ಸಿದ್ಧನಾದ ಸುನೀಲನಿಗೆ ಸಾಥ್ ನೀಡುತ್ತಿರೋದು ಖಾನಾಪುರ್ ತಾಲೂಕಿನ ನಂದಗಡ್ ಪೊಲೀಸ್ ಠಾಣೆಯ ಅಧಿಕಾರಿಗಳು. ಹೀಗಾದ್ರೆ ಬಡ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗೋದಾದ್ರೂ ಹೇಗೆ? ನ್ಯಾಯ ಕೊಡಿಸುವವರೇ ಅನ್ಯಾಯದ ಮಾರ್ಗ ಹಿಡಿದ್ರೆ ಬಡವರ ಬದುಕು ಏನಾಗಬೇಕು ಸ್ವಾಮಿ? ಬೆಳಗಾವಿ ಜಿಲ್ಲೆಯ ಎಸ್ ಪಿ ಸಾಹೇಬ್ರು ಭೀಮಾಶಂಕರ್ ಗುಳೇದವರು ಈ ಹೆಣ್ಣು ಮಗಳಿಗೆ ಯಾವ ರೀತಿ ನ್ಯಾಯ ಕೊಡಿಸುತ್ತಾರೆ ಎನ್ನುವುದನ್ನ ಕಾಯ್ದು ನೋಡೋಣ. ಖಾನಾಪುರ್ ತಾಲೂಕಿನ ಹಿಡಕಲ್ ಗ್ರಾಮದ ಕೆಲವು ಪುಂಡ ಪೋಖರಿಗಳು ಪಂಚರು ಹಣದ ಆಸೆಗಾಗಿ ಗಂಡನ ಬಿಟ್ಟು ಓಡಿ ಬಂದವಳ ಜೊತೆ ಮದುವೆ ಮಾಡಲು ಸಿದ್ಧರಾಗಿದ್ದಾರೆ ಈ ಹಿಡಕಲ್ ಗ್ರಾಮದ ಮುಖಂಡರು. ಏನೇ ಆಗ್ಲಿ, ದುಡ್ಡು ಇಲ್ಲದೆ ನಂದಗಡ್ ಪೊಲೀಸ್ ಠಾಣೆಯ ಮೆಟ್ಟಿಲು ಹತ್ತಿದ್ರೆ ಕಿಮ್ಮತ್ತು ಇಲ್ಲ ನಿಮ್ಗೆ ಅಂತ ತಿಳಿದುಕೊಳ್ಳ್ರಿ. ಅಲ್ಲಿನ ಅಧಿಕಾರಿಗಳಿಗೆ ಕೈ ತುಂಬ ನೀಡಿದ್ರೆ ಮಾತ್ರ ನಿಮ್ಮ ಕೆಲಸ ಆಗೋದು ಗ್ಯಾರಂಟಿ. ಮದುವೆಯಾದ ಹೆಣ್ಣು ಮಗಳು ಒಂದು ದಿನ ಪೂರ್ತಿಯಾಗಿ ನಂದಗಡ್ ಪೊಲೀಸ್ ಠಾಣೆಯಲ್ಲಿ ಕಾಲ ಕಳೆದ್ರೂ ಕೂಡ ಕಿಂಚಿತ್ತು ಕಿಮ್ಮತ್ತು ಇಲ್ಲ ಕಣ್ರಿ. ನೊಂದವರು ಪೊಲೀಸ್ ಠಾಣೆಯಲ್ಲಿ ಕೇಳಿದ್ರೆ ಏರು ಧ್ವನಿಯಲ್ಲಿ ಮಾತನಾಡಿ ಬಡವರ ಕಾಲು ಕಳಿತಾ ಇದ್ದಾರೆ ಈ ಠಾಣೆಯ ಅಧಿಕಾರಿಗಳು. ನೋಡಿ ಸ್ವಾಮಿ, ನಿಮಗೂ ಹೆಣ್ಣು ಮಕ್ಕಳು ಇರಬಹುದು. ಈ ಹೆಣ್ಣು ಮಗಳಿಗೆ ಬಂದ ಕಷ್ಟ ನಿಮ್ಮ ಮಗಳಿಗೆ ಬಂದ ಹಾಗೇನೆ. ಮುಂದೊಂದು ದಿನ ಕಾಲವೇ ನಿಮಗೆ ಉತ್ತರ ನೀಡಲಿದೆ ಪಕ್ಕ.
ಸುರಪುರ, ಕೇರ್ವಾಡ್, ಭಾಗ್ಯನಗರ, ಹಿಡ್ಕಲ್ ಗ್ರಾಮದ ಯುವತಿಗೆ ನ್ಯಾಯ ಕೊಡಿಸುವಲ್ಲಿ ನಂದಗಡ್ ಪೊಲೀಸರು ಹಿಂದೇಟು ಹಾಕುವವರು ಅಥವಾ ಯುವತಿಗೆ ನ್ಯಾಯ ಕೊಡಿಸುವವರು? ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, R K twenty two news Kannada, Khanapur.
ಹ್ಞೂ.
ಟೇಷನ್ಗೆ ಹೋದ್ರ ನಮ್ಮ ಕೇಸ್ ಇದನ್ನ ಇದನ್ನ ಕೇರ್ ತಗೊಂಡಿಲ್ರಿ.
ಹ್ಞೂ.
ಮತ್ತು ಟೇಷನ್ ನಾವು ಖರೀದಿ ತಗೊಂಡೇವು ಅಂದಾರ್ರಿ.
ಯಾರ?
ಅವ್ರು ಇದು ಹಿಡ್ಕಲ್ದವ್ರಿ.
ಹಿಡ್ಕಲ್ದವ್ರು.
ಹ್ಞೂ, ಸ್ಟೇಷನ್ ಖರೀದಿ ತೊಗೊಂಡಾರತ.
ಹ್ಞೂ.
ಹ್ಞೂ, ನಿಮ್ಗೇನು ಸಹಾಯ ಮಾಡಲ್ಲ ಅವ್ರು?
ಸಹಾಯ ಸಹಾಯ ಮಾಡಿಲ್ಲ.
ನಮಗೇನು ಸಹಾಯ ಮಾಡ್ಲಿಲ್ರಿ ಅವ್ರು.
ಹ್ಞೂ ಹ್ಞೂ ಹ್ಞೂ.
ಕಿಮ್ಮತ್ತು ಭೀ ಇಲ್ಲ ಉಳ್ಸಿ.
ನಮ್ಮ ಕಿಮ್ಮತ್ತು ಭೀ ಉಳ್ಸಲಿಲ್ರಿ.
ಹ್ಞೂ, ಒಟ್ಟು ದಾಳ ಕೊಡಲಿಲ್ಲ ಅವ್ರ?
ದಾದ ಕೊಡ್ಲಿಲ್ಲ.
ಹ್ಞೂ ಹ್ಞೂ.
ಇಲ್ಲ, ಅವ ಏನ ಬೈದಿಲ್ಲ ಯಾವ ನಾವು.
ಹಂಗಲ್ರಿ, ಈಗ ಮತ್ತೊಬ್ಬ ತಗೊಂಬಂದಲ್ಲ, ಅದಕ್ಕೆ ನೀವು ಏನಂತೀರಿ ಅದಕ್ಕೆ?
ಮತ್ತ ಮತ್ತ ತೊಗೊಂಬಂದ ಈಕಿಗೆ ಏನ್ ಹೇಳಾರ? ಈಕಿನ ಯಾರ ಈಗ ಯಾರು ಜೋಪಾನ ಮಾಡ? ಏನ್ ಜೋಪಾನ ಮಾಡಾರ? ಜಪಾನ್ ಏನಂತ ಮಾಡಾವ?
ನೀವು ನಂದಗಡ ಪೊಲೀಸ್ ಸ್ಟೇಷನ್ಗೆ ಹೋಗಿರಿ, ಏನಂದ್ರೆ ನಿಮ್ಗೆ ಅದು ವಿಷಯ?
ನಮಗೇನ್ ನ್ಯಾಯ ಕೊಡ್ಸಲಿಲ್ರಿ, ನಮ್ಮನ್ನ ಏನ್ ಕೇರ್ ತಗೊಲಿಲ್ರಿ.
ಯಾರ್ರೀ?
ಅವ್ರ ಪೊಲೀಸ್ ಸ್ಟೇಷನ್ ಇದ್ರಾರ್ರಿ.
ಪೊಲೀಸ್ರು.
ಯಾರ್ರೀ ನಂದಗಡ ಸ್ಟೇಷನ್ದವ್ರು?
ನಂದಗಡ ಸ್ಟೇಷನ್ದಾರ್ರಿ.
ನಂದಗಡ ಪೊಲೀಸ್ ಸ್ಟೇಷನ್ದವ್ರು.
ಏನು ಇಸ್ತ್ರಿ ಅದಕ್ಕೆ ನಿಮ್ಗೆ ಕೇಳಿದ್ರಿ.
ಹ್ಞೂ ರೀ.
ಇಲ್ಲಿ ನಿಮ್ಮ ಪಂಚರ್ ನೋಡ್ತಿ ಇಂತಾರ.
ಇವ್ರೇನು ಹೇಳ್ತಾರೆ ರೀ? ಇವ್ರು ಶಾನ್ಯರು ಪಂಚ್ರು ನೀವು ಅದೀರ, ಇವ್ರು ಏನು ಹೇಳ್ತಾರೆ? ಇವ್ರು ಬರ್ಲಿ ರೀ ಅವ.
ಅಲ್ಲಿ ನಿಮ್ಮ ಪಂಚರ್ ಅಂತ ಗೊತ್ತೇನ್ರಿ?
ಹ್ಞೂ
ಸುನಿಲ್ ಪರವಾಗಿ ಮಾತಾಡ್ತಾರೆ ನಿಮ್ಮ ಪಂಚರ.
ಹ್ಞೂ ಸುಮ್ಮನೆ ಪರಾಗ ಮಾತಾಡ್ರೆ ಮತ್ತೆ ಏನು ಹೇಳ್ತಾನೆ ರೀ? ಹುಡುಗಿ ಮದ್ವೆ ಹೆಂಡ್ತಿ ರೀ ಈಕಿ ನಮ್ಮ ಮಗಳು.
ಹಾಂ, ನೀವೇನಾಗಬೇಕು ಹುಡುಗಿರಿ?
ನಾವು ನಮ್ಮ ಮಗ ಅವರಿಗೆ, ನಮ್ಮ ಅಕ್ಕನ ಮಗಳು ರೀ ಈಕಿ.
ಹಾಂ, ಹುಡುಗಿ.
ಹ್ಞೂ ರೀ.
ಹ್ಞೂ ಹ್ಞೂ ಸುನಿಲ್ ಆಗ್ಬೇಕು ರೀ?
ಅಳಿಯಾರ ನಮ್ಮ ಅಣ್ಣನ ಮಗ ರೀ.
ಹಳೆಯ. ಮತ್ತು ಎಲ್ಲ ನಿಮ್ಮ ನಿಮ್ಮ ಮನೆ ಒಳಗೆ ಆಗೈತಿ, ಮತ್ತು ಮುಂದೆ ಹೆಂಗೆ ಮುಗ್ಸಾರ ನ್ಯಾಯ ಇದನ್ನು?
ಮುಗ್ಸರ್ಲ ಮತ್ತು ಏನು ಹೇಳ್ತಾರೆ ಹೇಳ್ರಿ ನೀವು? ಮದ್ವೆ ಹೆಂಡ್ತಿ ರೀ. ನಮ್ಮ ಅಕ್ಕ ಏನು ಹೇಳ್ತಾರೆ? ನಾವು ಪ ಹೊಲ್ದಾಗ ಪಾಲಕ ತಗೋರಾರ್ರಿ ಹೆಣ್ಮಕ್ಳು.
ಹ್ಞೂ, ನಿಮಗೂ ಪಾಲು ಬೇಕು ರೀ.
ಹ್ಞೂ, ಬೇಕ್ರಲ್ಲ ಮತ್ತು. ಈಗ ಎಷ್ಟು ಹೊಟ್ಟೆ ಹರ್ಸತ್ತಾನ ರೀ ಇವ ನಮ್ಮನ್ನ.
ಹ್ಞೂ,
ನಾಳೆ ಗಿಡದಾನ ಕೈಯಾಗ ಕ ಮದ್ವೆ ಹೆಂಡ್ತಿ ಚಲೋ ಇರ್ತಾರಂತ ಗೊತ್ತೋ ಇಲ್ಲ ಗೊತ್ತು ರೀ.
ಅದು ಖರೆ ಬಿಡ್ರಿ.
ಹ್ಞೂ, ಮತ್ತು ರೀ ಗಿಡದಾನ ಮಂಗ್ಯಾ ಕೈ ಬಿಟ್ಟಂಗೆ.
ನಿಮ್ಮ ಹೆಸರು ರೀ?
ಲಕ್ಷ್ಮೀಬಾಯಿ ರೀ. ಲಕ್ಷ್ಮೀ ರೀ.
ಅಡ್ಡ ಹೆಸ್ರು ರೀ?
ನಿಂತೀವಿ ರೀ.
ನಿತ್ಯು, ನೀವು ನಿತ್ಯುನ. ಹ್ಞೂ.
ಆಯ್ತು.
Audio Jungle.